ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಇಲ್ಲಿ ಭಾಗ್ಯ ತಾಂಡವ್ಗೆ ಹೊಸದೊಂದು ಚಾಲೆಂಜನ್ನು ಕೊಡೋದಕ್ಕೆ ರೆಡಿ ಆಗ್ತಿದ್ದಾರೆ. ನಿಜವಾಗ್ಲೂ ಯಾವಾಗಲೂ ಕೂಡ ಇಲ್ಲಿ ತಾಂಡವೇ ಭಾಗ್ಯಗೆ ಥ್ರೆಟ್ ಆಗ್ತಿದ್ದಾರೆ. ಅದೇ ಕಾರಣಕ್ಕೋಸ್ಕರ ಈ ಕಡೆ ಭಾಗ್ಯ ಗೆಲುವು ತಾಂಡವ್ಗೆ ಮಧು ಮಗದೊಂದು ಚಾಲೆಂಜನ್ನು ಕೊಡ್ತಾ ಇದೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನೇ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಹಬ್ಬದ ದಿನ ಭಾಗ್ಯಗೆ ಆರ್ಡರ್ ಬಂದದ. ಆ ಒಂದು ಆರ್ಡರ್ನ ತಲುಪಿಸೋದಕ್ಕೆ ಭಾಗ್ಯ ತುಂಬ ಅಂದರೆ ತುಂಬ ಕಷ್ಟಪಡಬೇಕಾಗಿದೆ. ಯಾಕಂದರೆ ಹಬ್ಬ ಇರೋದ್ರಿಂದಾಗಿ ರೋಡ್ ಎಲ್ಲವೂ ಕೂಡ ಟ್ರಾಫಿಕ್ ಆಗಿರತ್ತೆ, ಹಾಗೆ ದೇವರ ಮೆರವಣಿಗೆ ಕೂಡ ಹೋಗ್ತಿರುತ್ತೆ. ಇಂಥ ಒಂದು ಸಮಯದಲ್ಲಿ ನಿಜವಾಗ್ಲೂ ಕೂಡ ಭಾಗ್ಯಗೆ ಆರ್ಡರ್ ತಲುಪಿಸೋದು ಅಷ್ಟು ಸುಲಭ ಸಾಧ್ಯ ಅಲ್ಲ. ಜೊತೆಗೆ ಮೇಲಿಂದ ಮೇಲೆ ಕಾಲ್ ಬೇರೆ ಬರ್ತದೆ, ಅವ್ರ ಕೋಪ ಕೂಡ ಮಾಡ್ಕೋತಿದ್ದಾರೆ. ಇಂಥ ಒಂದು ಸಮಯದಲ್ಲಿ ಭಾಗ್ಯಗೆ ತೋಚೋದು ಸೈಕಲ್. ಸೈಕಲ್ ಏರಿದಂಥ ಭಾಗ್ಯ ತನ್ನ ಆರ್ಡರನ್ನು ತಲುಪಿಸೋದಕ್ಕೆ ಸೈಕಲ್ ಸವಾರಿ ಮಾಡಿಕೊಂಡೆ ಹೋಗೋದಕ್ಕೆ ಮುಂದಾಗ್ಬಿಡ್ತಾರೆ. ಈ ಕಡೆ ಮನೆಯವ್ರು ಎಲ್ಲರೂ ಕೂಡ ಭಾಗ್ಯಗೆ ಆತ್ಮವಿಶ್ವಾಸವನ್ನ ಕೂಡ ತುಂಬ್ತಾರೆ. ಹೀಗೆ ಹೋಗ್ಬೇಕಾದ್ರೆ ಶಾರ್ಟ್ಕಟ್ ರೂಟಲ್ಲಿ ಭಾಗ್ಯ ಹೋಗ್ಬೇಕಾದ್ರೆ ಗಾಡಿ ಪಂಚರ್ ಆಗತ್ತೆ. ಪಂಚರ್ ಅಂಗಡಿಯ ತನಕ ಭಾಗ್ಯ ಗಾಡಿನ ತಳ್ಕೊಂಡೇ ಹೋಗ್ತಾರೆ ಸೈಕಲನ್ನು. ಅಲ್ಲಿ ಹೋಗಿ ಪಂಚರ್ ಹಾಕ್ಸೋಕೆ ಹೋದ್ರೆ ಪಂಚರ್ ಹಾಕ್ತಿರೋ ವ್ಯಕ್ತಿ ಬೇರೆ ಒಂದು ಕೆಲಸದಲ್ಲಿ ಬ್ಯುಸಿ ಆಗಿದ್ದಾರೆ, ಬೇರೆಯವರ ಕೆಲಸವನ್ನ ಮಾಡ್ತಿದ್ದಾರೆ. ಅದೇ ಕಾರಣಕ್ಕೆ ಭಾಗ್ಯ ವೆಯ್ಟ್ ಮಾಡ್ತಿದ್ದಾರೆ. ಹತ್ತು ಹದಿನೈದು ನಿಮಿಷ ಆಗತ್ತೆ ಅಂತಿದ್ದಾರೆ. ಅತ್ತ ಕಡೆ ಕುಸುಮ ಅವರು ಕಾಲ್ ಮಾಡ್ತಾರೆ. ಕಾಲ್ ಮಾಡಿದ್ದೆ ಆ ಒಂದು ಆರ್ಡರ್ ಕೊಟ್ಟವರು ಕಾಲ್ ಮಾಡ್ತಾ ಇದ್ರು, ತುಂಬ ಕೋಪ ಮಾಡ್ಕೊಂಡಿದ್ರು. ಅಂದಾಗ ಈ ರೀತಿ ಪಂಚರ್ ಆಗ್ಬಿಟ್ಟಿದೆ ಅತ್ತೆ ಅಂದಾಗ ಅವ್ರಿಗೂ ಗಾಬರಿ ಆಗ್ಬಿಡತ್ತೆ. ಎಷ್ಟೊತ್ತಾಗುತ್ತೆ ಏನು ಅಂತ ಕುಸುಮ ಅವರೆಲ್ಲ ಕೇಳ್ತಿದ್ದಾರೆ. ಆಗತ್ತಾ ಇಲ್ವಾ ಅಂತ ಆತಂಕ ಪಡ್ಕೋತಿದ್ದಾರೆ. ನೀವೇನು ಯೋಚನೆ ಮಾಡಬೇಡಿ ಅತ್ತೆ, ಆರ್ಡರ್ನ ನಾನು ತಲುಪಿಸ್ತೀನಿ, ಮತ್ತೆ ಅವ್ರು ಏನಾದರೂ ಕಾಲ್ ಮಾಡಿದ್ರೆ ನನ್ನ ನಂಬರನ್ನು ಕೊಟ್ಬಿಡಿ ಅಂತ ಭಾಗ್ಯ ಹೇಳ್ತಾರೆ. ನಂತರ ಭಾಗ್ಯಗೆ ಕಾಲ್ ಮಾಡ್ತಾರೆ. ಭಾಗ್ಯಗೆ ಕಾಲ್ ಮಾಡಿದವರು, ಏನಮ್ಮ ಇಷ್ಟೊತ್ತ ಆರ್ಡರ್ ಕೊಟ್ಟು ಎಷ್ಟೊತ್ತಾಯಿತು, ಇನ್ನು ಸ್ವಲ್ಪ ಹೊತ್ತು ಕಾಯ್ತೀನಿ ಅಷ್ಟೇ, ತದನಂತರ ನನಗೆ ನಿನ್ನ ನಿಮ್ಮ ಊಟನೂ ಬೇಕಾಗಿಲ್ಲ ಏನೂ ಬೇಕಾಗಿಲ್ಲ ಅಂತ ಹೇಳ್ಬಿಡ್ತಾರೆ. ಸೊ ದಯವಿಟ್ಟು ಕ್ಷಮಿಸಿ ಸರ್, ತಡ ಆಗ್ತದೆ, ಹಾಗಾದರೆ ದಯವಿಟ್ಟು, ಬಟ್ ಆದರೂ ಕೂಡ ನಾನು all the way on the ವೇನೇ ಇದ್ದೀನಿ, ಖಂಡಿತ ಬೇಜಾರು ಮಾಡ್ಕೋಬೇಡಿ, ಸ್ವಲ್ಪ ತಡ ಆಗ್ತದೆ, ನಾನು ಆಲ್ರೆಡಿ ರೋಡಲ್ಲೇ ಬರ್ತಾ ಇದ್ದೀನಿ, ದಯವಿಟ್ಟು ವೆಯ್ಟ್ ಮಾಡಿ ಬಂದುಬಿಡ್ತೀನಿ, ಇನ್ನು ಸ್ವಲ್ಪ ಹೊತ್ತು ಅಷ್ಟೇ ಅಂತ ಹೇಳಿ ಭಾಗ್ಯ ರಿಕ್ವೆಸ್ಟ್ ಮಾಡ್ಕೋತಾರೆ. ಇದೇ ಕೊನೆ ಬಾರಿ, ಇಲ್ಲ ಅಂದರೆ ನಾನು ಆರ್ಡರ್ನ ಕ್ಯಾನ್ಸಲ್ ಮಾಡ್ತೀನಿ ಅನ್ನೋ ಕಂಡೀಷನ್ ಜೊತೆಗೆ ಕಾಲ್ ಕಟ್ ಮಾಡ್ತಾರೆ ಆರ್ಡರ್ ಕೊಟ್ಟಿರ್ತಕ್ಕಂಥವ್ರು. ನಂತರ ಇಲ್ಲಿ ಭಾಗ್ಯ ಪಂಚರ್ ಹಾಕ್ತಿರೋ ವ್ಯಕ್ತಿನ ನಾನೇ ಪಂಚರ್ ಹಾಕೋತೀನಿ, ಟೂಲ್ಸ್ ಕೊಡ್ತೀನಾ ಅಂದಾಗ ಏನು ಮೇಡಮ್ ನಿಮ್ಮಿಂದ ಆಗೋದಿಲ್ಲ ಅಂದಾಗ ಪರವಾಗಿಲ್ಲ ನಾನು ಹಾಕೋತೀನಿ ಅಂತ ಹೇಳಿ ಭಾಗ್ಯಗೆ ಅದು ಹಾಕೋದು ಗೊತ್ತಿಲ್ಲ ಅಂದರೂ ಕೂಡ ಅದನ್ನು ಹಾಕಲಿಕ್ಕೆ ಮುಂದಾಗ್ತಾರೆ. ತದನಂತರ ಅವ್ರ ಕೆಲಸ ಕೂಡ ಮುಗಿಯತ್ತೆ ಪಂಚರ್ ಹಾಕೋದು, ಅವರು ಕೂಡ ಭಾಗ್ಯಗೆ ಸಹಾಯ ಮಾಡ್ತಾರೆ. ಫೈನಲಿ ಭಾಗ್ಯ ಗಾಡಿಗೆ ಪಂಚರನ್ನು ಹಾಕ್ಲಿಕ್ಕೆ ಹಾಕ್ಕೊಳ್ತಾರೆ ಅವರೇ. ತದನಂತರ ಇಲ್ಲಿ ಎಷ್ಟು ದುಡ್ಡು ಏನು ಅಂತ ಭಾಗ್ಯ ಕೇಳೋದಕ್ಕೆ, ಏನು ಮೇಡಮ್ ಎಲ್ಲ ಕೆಲಸ ನೀವೇ ಮಾಡಿಕೊಂಡ್ರಿ, ನಂದಿನ್ನೇನಿದೆ, ನನಗೆ ಯಾವುದೇ ರೀತಿ ದುಡ್ಡು ಬೇಡ, ನಿಮ್ಮಂಥ ಮಹಿಳೆಯರನ್ನ ನೋಡಿದ್ದೆ ಖುಷಿ ಆಗೋಯ್ತು ಅಂತ ಹೇಳ್ತಾರೆ. ನಂತರ ಭಾಗ್ಯ ತನ್ನ ಕ್ಯಾರಿಯರನ್ನು ಹಾಕೊಂಡಿದ್ದ ಆರ್ಡರ್ ತಲುಪಿಸೋ ಕಡೆ ಹೋದರೆ ನೋಡಿದ್ರ ನಾನು ಏನೂ ಮಾಡಲೇ ಇಲ್ಲ, ಎಲ್ಲ ಅವರೇ ಮಾಡಿಕೊಂಡ್ರು. ನನ್ನ ಕೆಲಸ ಮುಗಿದು ಅದನ್ನು ಮಾಡ್ತಾ ಇದ್ದಿದ್ರೆ ಅದನ್ನು ಅವರೇ ಮಾಡ್ಕೋತಾ ಇದ್ರು. ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳಲೇಬೇಕು ಅಂತ ಹೇಳಿ ಪಂಚರ್ ಹಾಕೋ ವ್ಯಕ್ತಿ ಹೇಳಿದ್ರೆ ಹಾಕಿಸ್ಕೊಂಡವರು ಅಲ್ಲೇ ಇರ್ತಾರೆ. ಅವರು ಕೂಡ ಹೌದು, ಈಕೆ ದಿಟ್ಟ ಮಹಿಳೆ, ಛಲಗಾತಿ, ಸ್ವಾಭಿಮಾನಿ ಅಂತ ಹೇಳಿ ಅವರು ಕೂಡ ಹೇಳ್ತಾರೆ. ನಂತರ ಭಾಗ್ಯ ಫೈನಲಿ ಆರ್ಡರ್ ತಲುಪಿಸೋ ಜಾಗಕ್ಕೆ ಬಂದೇ ಬಿಟ್ರು. ಆ ವ್ಯಕ್ತಿ ಅಂತೂ ಕೋಪ ಮಾಡ್ಕೊಂಡಿದ್ದೆ ಕೂಗಾಡ್ತಿದ್ದಾರೆ, ಏನಮ್ಮ ನೀನು ನಂಬ್ಕೊಂಡಿದ್ರೆ ಎಲ್ಲರೂ ಊಟ ಕಾಯ್ಕೊಂಡಿದ್ದಾರೆ, ಈ ರೀತಿನ ತಡ ಮಾಡೋದು ಅಂತ ಕೋಪ ಮಾಡ್ಕೋತಾರೆ. ಪ್ಲೀಸ್ ಸರ್, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಇಪ್ಪತ್ತು ನಿಮಿಷ ಲೇಟ್ ಆಗಿದೆ, ನನಗೆ ಅರ್ಥ ಆಗತ್ತೆ, ಪ್ಲೀಸ್ ಸರ್ ಎಲ್ಲ ರೆಡಿ ಆಗಿದೆ, ನೀವೀಗ ಬಡಿಸಬಹುದು, ನಾನೇ ಎಲ್ಲ ತೆಗೆದುಕೊಡ್ತೀನಿ ಅಂತ ಭಾಗ್ಯ ತೆಗೆದುಕೊಡೋಕೆ ಹೋದಾಗ, ನೋಡಮ್ಮ ಸ್ವಲ್ಪ ಇರು, ಮೊದಲು ಟೇಸ್ಟ್ ಹೇಗಿದೆ ಅಂತ ತಿಳಿಬೇಕಲ್ವಾ ಅಂತ ಹೇಳಿ ಓಪನ್ ಮಾಡ್ತಾರೆ. ಸ್ಮೆಲ್ ಅಂತೂ ಆಸಮ್ ಆಗಿರತ್ತೆ, ತುಂಬ ಚೆನ್ನಾಗಿದೆ ಅಮ್ಮ, ಸ್ಮೆಲ್ಲೇ ಈ ರೀತಿ ಇರಬೇಕಿದ್ರೆ ಟೇಸ್ಟ್ ಹೇಗಿರ್ಬೋದು ಅಂತ ಒಬ್ಬಟ್ಟನ್ನು ಟೇಸ್ಟ್ ಮಾಡ್ತಿದ್ದಾಗೆ ದಿಲ್ ಖುಷಿ ಆಗಿಬಿಡ್ತಾರೆ. ತುಂಬ ಚೆನ್ನಾಗಿ ಮಾಡಿದ್ಯಾ ಅಮ್ಮ, ನಿನ್ನ ಕೈ ರುಚಿ ಸೂಪರ್, ನಿಜವಾಗ್ಲೂ ಕೂಡ ಎಷ್ಟು ಚೆಂದ ಇದೆ ಗೊತ್ತಾ, ಇನ್ನು ಯಾವುದೇ ಫಂಕ್ಷನ್ ಆದರೂ ನಿನಗೇನೆ ನಾವು ಆರ್ಡರ್ನನ್ನು ಕೊಡ್ತೀವಿ ಅಂತ ಕೂಡ ಹೇಳ್ತಾರೆ. ಭಾಗ್ಯಾಗೆ ತುಂಬಾ ಖುಷಿ ಆಗ್ಬಿಡತ್ತೆ. ತದನಂತರ ಆ ವ್ಯಕ್ತಿ ಎಷ್ಟಾಯಿತು ಏನು ಅಂದಾಗ ಎರಡೂವರೆ ಸಾವಿರ ರೂಪಾಯಿ ಅಂದಾಗ ಅದನ್ನು ಕೂಡ ಕೊಡ್ತಾರೆ. ಅಲ್ಲಿ ಜಾಮೂನ್ ಕೂಡ ಇರತ್ತೆ. ನಾನು ಜಾಮೂನನ್ನು ಆರ್ಡರೇ ಮಾಡಿಲ್ವಲ್ಲ ಅಂದಾಗ ನೀವು ಮಾಡಿಲ್ಲ ಸರ್, ನನ್ನಿಂದ ಕಾಂಪ್ಲಿಮೆಂಟ್ರಿ ಹಬ್ಬ ಇದೆ, ಜೊತೆಗೆ ನನ್ನಿಂದ ನಿಮಗೆ ತಡ ಆಗಿದೆ ಅಂತ ಕೂಡ ಹೇಳ್ತಾರೆ. ಪರವಾಗಿಲ್ಲ ಅಮ್ಮ ಬೇಡ ಅಂತ ಹೇಳಿದಾಗ ಪ್ಲೀಸ್ ಸರ್ ತೆಗೆದುಕೊಳ್ಳಿ ಅಂತ ಭಾಗ್ಯ ಹೇಳ್ತಾರೆ. ತುಂಬ ಖುಷಿಯಿಂದಾನೆ ಊಟನ ತಗೊಂಡು ಭಾಗ್ಯಗೆ ಆ ಒಂದು ಊಟ ಭಾಗ್ಯ ಮೇಲಿರ್ತಕ್ಕಂಥ ಎಲ್ಲ ಕೋಪನೂ ಆ ವ್ಯಕ್ತಿಗೆ ಮರೆಸ್ಬಿಡುತ್ತೆ. ನಂತರ ಭಾಗ್ಯ ಊಟ ತಗೊಂಡು ಹೋದ್ಲು ಇಲ್ವೋ ಅಂತ ಹೇಳಿ ಮನೆಯವ್ರು ಎಲ್ಲರೂ ಕೂಡ ಗಾಬರಿ ಆಗಿರ್ತಾರೆ. ಆದರೆ ಧರ್ಮ ಅಂಕಲ್ ಮಾತ್ರ ತುಂಬ ಆರಾಮಾಗಿರ್ತಾರೆ. ಅದನ್ನು ನೋಡಿದ್ದೆ ಇಲ್ಲಿ ಸುಂದ್ರಿ ಅಕ್ಕ ಅಂತೂ ಏನಿದು ಧರ್ಮಣ್ಣ, ನಾವೆಲ್ಲ ಗಾಬರಿ ಆಗಿದ್ದೀವಿ, ಭಾಗ್ಯ ಆರ್ಡರ್ ತಲುಪಿಸ್ತಾಳು ಇಲ್ವೋ ಏನಾಗುತ್ತೆ ಅಂತ. ಆದರೆ ನೀವು ನೋಡಿದ್ರೆ ಇಷ್ಟು ಆರಾಮಾಗಿದ್ರಲ್ಲ ಅಂದಾಗ ನನಗೆ ನನ್ನ ಸೊಸೆ ಮೇಲೆ ಆತ್ಮವಿಶ್ವಾಸ ಇದೆ, ಅವಳು ಅದನ್ನು ತಲುಪಿಸೇ ತಲುಪಿಸ್ತಾಳೆ ಅನ್ನೋದು ನನಗೆ ಗೊತ್ತಿದೆ ಅಂತ ಹೇಳ್ತಾರೆ. ಅದೇ ಸಮಯಕ್ಕೆ ಸರಿಯಾಗಿ ಭಾಗ್ಯ ಕಾಲ್ ಮಾಡಿದ್ದ, ಅದೇ ಆರ್ಡರ್ನನ್ನು ಕೊಟ್ಟಾಯಿತು. ಆರ್ಡರ್ ಕೊಟ್ಟವರು ತುಂಬಾ ಖುಷಿಪಟ್ಟರು, ಟೇಸ್ಟ್ ಅಂತೂ ಸೂಪರ್ ಅಂತ ಹೇಳಿದ್ರು. ಜೊತೆಗೆ ಇನ್ನೇನೇ ಆರ್ಡರ್ ಇದ್ರು ನನಗೆ ಕೊಡ್ತಾರಂತೆ ಅಂದಾಗ ಭಾಗ್ಯಗೂ ಮಾತನ್ನ ಕೇಳಿ ಇಲ್ಲಿ ಕುಸುಮವ್ರಿಗೂ ಕೂಡ ಶು ಖುಷಿ ಆಗತ್ತೆ. ನಂತರ ನೋಡಿದ್ರೇನ್ರಿ ನೀವು ಅನ್ಕೊಂಡಾಗೆ ಆಯಿತು, ಭಾಗ್ಯ ಗೆದ್ಬಿಟ್ಲು ಅಂದಾಗ ಈ ಕಡೆ ಮಗ ಕೂಡ ನಮ್ಮಮ್ಮ ಯಾವತ್ತಿದ್ರು ಸೂಪರ್ ಸ್ಟಾರ್, ಹೀರೋಯಿನ್ ಮುಂದೆ ಸಾಕಷ್ಟು ಅಡೆತಡೆಗಳು ಬರುತ್ತೆ, ಬಟ್ ಫೈನಲಿ ಗೆಲ್ಲೋದು ಯಾವತ್ತು ನನ್ನಮ್ಮನೇ, ನನ್ನಮ್ಮನೇ ಹೀರೋಯಿನ್ ಸೂಪರ್ ಸ್ಟಾರ್ ಅಂತ ಹೇಳಿ ಇಲ್ಲಿ ನಿಜವಾಗ್ಲೂ ತನ್ಮಯ್ ಖುಷಿ ಪಡ್ತಿದ್ದಾನೆ. ಈ ಕಡೆ ಸುನಂದ್ ಅವರು ಕೋಪ ಮಾಡ್ಕೊಂಡಿದ್ರು, ಭಾಗ್ಯಗೆ ಏನಾಯಿತು ಏನು ಏನು ಅನ್ಕೊಂಡ್ಬಿಡ್ದಾಳೆ ಈ ಒಂದು ಬಿಸ್ನೆಸ್ಸನ್ನು, ಹಾಗೆ ಹೀಗೆ ಶುರುನಲ್ಲೇ ಇಷ್ಟೆಲ್ಲ ಅಡೆತಡೆಗಳು ಅಂತೆಲ್ಲ ಮಾತನಾಡಿದರು. ಅದಕ್ಕೆ ಇಲ್ಲಿ ಕುಸುಮ ಅವರು ನೋಡಿದ್ರೇನ್ರಿ ಸುನಂದ್ ಅವರೇ ಏನೆಲ್ಲ ಮಾತಾಡಿದ್ರೆ, ಆದರೆ ಇವಾಗ ಭಾಗ್ಯ ಗೆದ್ದಿದ್ದಾಳೆ, ಈ ಒಂದು ಛಲ ಹಠ ಎಲ್ಲ ದಿಟ್ಟತನ ನಿಮ್ಮಿಂದಾನೇ ಬಂದಿರೋದು ಕಣ್ರಿ ಅಂತ ಹೇಳಿ ಕುಸುಮ ಅವರು ಸುನಂದ್ ಅವ್ರನ್ನ ಹೊಗಳುತ್ತಾರೆ. ನಂತರ ಭಾಗ್ಯ ಬಂದಿದ್ದೆ ಖರ್ಚೆಲ್ಲ ಕಳೆದು ಐನೂರು ರೂಪಾಯಿ ಲಾಭ ಆಗಿದೆ ಅಂದಾಗ ಮನೆಯವರೆಲ್ಲ ಖುಷಿ ಪಡ್ತಾರೆ. ಮೊದಲನೇ ಬಾರಿನೇ ಈ ರೀತಿ ಈಗಲೇ ಶುರು ಆಗ್ತದೆ ಅಂದರೆ ನಿಜವಾಗ್ಲೂ ಬಿಸ್ನೆಸ್ ತುಂಬ ಚೆನ್ನಾಗಿ ಹೋಗುತ್ತೆ ಅಂತ ಕೂಡ ಕುಸುಮ ಅವರು ಹೇಳ್ತಿದ್ರೆ, ಏನು ಅನ್ಕೊಂಡಿದ್ಯಾ ಭಾಗ್ಯ, ಈ ಐನೂರು ರೂಪಾಯಿಂದ ನಿನ್ನ ಸಂಸಾರ ನಿಭಾಯಿಸ್ಬೋದು ಅಂತ ಅನ್ಕೊಂಡಿದ್ಯಾ ಅಂತ ಸುನಂದವ್ರು ಕೇಳಿದಾಗ, ಇಲ್ಲ ಅಮ್ಮ ನನಗೂ ಕೂಡ ಗೊತ್ತದ, ಆದರೆ ಶುರುನಲ್ಲೇ ಇಷ್ಟ ಆಗಿರೋದೇ ನಿಜವಾಗ್ಲೂ ಖುಷಿ ಆಗತ್ತಲ್ವ, ಮುಂದೆ ಇನ್ನೂ ಜಾಸ್ತಿ ಆಗತ್ತೆ ಅಂತ ಕೂಡ ಭಾಗ್ಯ ಹೇಳ್ತಾರೆ. ನಂತರ ತನ್ಮಯ್ ಅಮ್ಮ ಅದು ಅಂದಾಗ ನನಗೂ ಕೂಡ ಗೊತ್ತದೆ, ಫೀಸ್ ಬಗ್ಗೆ ಮಾತನಾಡ್ತಿದ್ಯಾ ಅಲ್ವಾ ತನ್ಮಯ್, ಫೀಸ್ನ ನಾನು ಕಟ್ಟೆ ಕಟ್ತೀನಿ, ನಿನ್ನೆ ಮೊನ್ನೆ ಎಲ್ಲ ಮಾಡಿರೋದೆಲ್ಲ ಇದೆ ಅಲ್ಲ, ಅದೆಲ್ಲ ಸೇರಿಸಿದ್ರೆ ಖಂಡಿತ ನೀನು ಫೀಸ್ನ ಆರಾಮಾಗಿ ಕಟ್ಬೋದು ಆಯಿತಾ ಅಂತ ಹೇಳಿ ಭಾಗ್ಯ ಹೇಳ್ತಾರೆ. ತನ್ಮಯ್ಗೂ ಖುಷಿ ಆಗತ್ತೆ. ಬಟ್ ಆ ಕಡೆ ತಾಂಡವಂತೂ ನಾಳೆ ಫೀಸ್ ಡೇಟ್ ಇದೆ, ಕೊನೆ ಡೇಟ್, ಖಂಡಿತ ಭಾಗ್ಯ ಕಟ್ಲಿಕ್ಕೆ ಆಗೋದಿಲ್ಲ, ನನ್ನ ಮುಂದೆ ಸೋಲ್ತಾಳೆ, ನಾನೇ ತನ್ಮಯ್ ಫೀಸ್ ಕಟ್ತೀನಿ ಅಂತ ತುಂಬ ಖುಷಿ ಪಡ್ತಿದ್ದಾರೆ. ಅತ್ತ ಕಡೆ ಶ್ರೇಷ್ಠ ಕೂಡ ಯಾಕಿಷ್ಟು ಖುಷಿಯಾಗಿದೆ ಅಂದಾಗ ಭಾಗ್ಯ ನನ್ನ ಮುಂದೆ ಸೋಲ್ತಾಳೆ ನಾಳೆ ಅಂತ ಸಂಭ್ರಮಿಸ್ತಿದ್ದಾರೆ. ಇದು ಎಲ್ಲದರ ನಡುವೆ ಆ ಕಡೆ ಬೆಳಗ್ಗೆ ಆಗ್ತಿದ್ದಾಗೆ ತನ್ವಿಗೆ ಕಾಲ್ ಮಾಡಿ ತನ್ವಿಯಿಂದ ತನ್ಮಯ್ಗೆ ಫೋನ್ ಕೊಡು ಅಂತ ಹೇಳಿ ತಾಂಡವ್ ತನ್ಮಯ್ ಜೊತೆ ಮಾತನಾಡೋಕೆ ಮುಂದಾಗ್ತಾರೆ. ನಿನಗೆ ಫೀಸ್ ಕಟ್ಟೋಕ್ಕಾಗ್ತಿಲ್ಲ ಅಂತ ಬೇಜಾರು ಮಾಡ್ಕೋಬೇಡ ತನ್ಮಯ್, ನಾನಿದ್ದೀನಿ, ನಿನ್ನ ಫೀಸ್ ಕಟ್ತೀನಿ ಅಂದಾಗ ನಾನು ಯಾಕೆ ಪಾಪ ಬೇಜಾರು ಮಾಡ್ಕೊಳ್ಳಿ, ಅಮ್ಮ ಹೇಳಿದಾಳೆ ಅವಳೇ ಕಟ್ತೀನಿ ಅಂತ, ಅಮ್ಮ ಕಟ್ತಾಳಂತೆ, ಅಮ್ಮ ಕಟ್ತೀನಿ ಅಂದಮೇಲೆ ನಾನು ಆರಾಮಾಗೇ ಇದ್ದೀನಿ ಅಂದಾಗ, ಇಲ್ಲ ಅವಳಿಂದ ಕಟ್ಟೋಕ್ಕಾಗೋದಿಲ್ಲ, ಹೇಗೆ ಕಟ್ತಾಳೆ ಅವಳು ಅಂತ ತಾಂಡವ್ ಕೇಳ್ತಿದ್ದಾರೆ. ಭಾಗ್ಯ ಅಲ್ಲೇ ಇದ್ದಾರೆ, ಕೇಳಿಸ್ಕೋತಿದ್ದಾರೆ. ಅಷ್ಟರಲ್ಲಿ ಕುಸುಮ ಅವ್ರು ಬರ್ತಾರೆ. ಹೇಗೆ ಅಂದರೆ ನಾನೇ ಹೇಳ್ತೀನಿ ಕೇಳಿಸ್ಕೊ, ನಮ್ಮ ಭಾಗ್ಯ ಹೊಸ ಒಂದು ಬಿಸ್ನೆಸ್ಸನ್ನು ಮಾಡ್ತಿದ್ದಾಳೆ, ಅದು ತುಂಬ ಚೆನ್ನಾಗಿ ಹೋಗ್ತದೆ, ಅದರಿಂದಾನೇ ಅವಳು ಫೀಸ್ ಕಟ್ಟೋದು ಅಂದಾಗ ಬಿಸ್ನೆಸ್ ಮಾಡ್ತಿದ್ದಾಳೆ. ಏನು ಎಂತು ಅಂತ ತಾಂಡವ್ ವಿಚಾರ ಮಾಡಿದಾಗ ಏನು ಎಂತು ಅಂತ ನಿನಗೆ ಗೊತ್ತಾಗಬೇಕಪ್ಪ, ಅಡುಗೆ ಕೆಲಸ ಮಾಡ್ತಿದ್ದಾಳೆ, ನೀನೇ ಅಲ್ವಾ ಆಡ್ಕೊಂಡಿದ್ದು ಅಡುಗೆ ಹಾಗೆ ಹೀಗೆ ಅಂತ ನಿನಗೆ ಧನ್ಯವಾದ ತಿಳಿಸ್ಬೇಕು, ನಿನ್ನಿಂದಾನೇ ಇದೆಲ್ಲ ಶುರುವಾಗಿದ್ದಲ್ವಾ, ನೀನೇನು ಯೋಚನೆ ಮಾಡಬೇಕಾಗಿಲ್ಲಪ್ಪ, ಭಾಗ್ಯ ತನ್ನ ಕೆಲಸ ಕರ್ತವ್ಯ ಧರ್ಮ ಏನು ಅನ್ನೋದನ್ನು ತುಂಬ ಚೆನ್ನಾಗಿ ತಿಳಿದಿದ್ದಾಳೆ, ಎಲ್ಲವನ್ನ ಕೂಡ ಅವಳು ನಿಭಾಯಿಸ್ತಾಳೆ ಅಂತ ಕುಸುಮ ಅವರು ಭಾಗ್ಯ ಪರ ಬ್ಯಾಟಿಂಗ್ ಮಾಡ್ತಿದ್ದಾಗೆ ಆ ಕಡೆ ತಾಂಡವಂತೂ ಉರ್ಕೋತಿದ್ದಾರೆ, ಉರ್ದೋಗ್ತಿದ್ದಾರೆ. ಹೇಗಾದರೂ ಮಾಡಿ ಮತ್ತೆ ಅವಳನ್ನ ತುಳಿದು ಬೀದಿಗೆ ಬೀಳಿಸ್ಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ ತಾಂಡವ್. ಹಾಗಿದ್ರೆ ಮಗದೊಂದು ಸೋಲು ಕಟ್ಟಿಟ್ಟ ಬುತ್ತಿ ತಾಂಡವ್ಗೆ, ಹಾಗಿದ್ರೆ ಭಾಗ್ಯ ಗೆದ್ದು ಬೀಗಿದ್ದಾರೆ, ತಾಂಡವ್ ಸೋತಿದ್ದಾರೆ ಅಂತಾನೆ.